ನಮಸ್ಕಾರ ವೀಕ್ಷಕರೇ, Be Happy GOLD channel ವೀಕ್ಷಕರಿಗೆ ತುಂಬು ಹೃದಯದ ಆತ್ಮೀಯ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ಇದೇ ತಿಂಗಳು ಇಪ್ಪತ್ತೊಂದು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಅಮಾವಾಸ್ಯೆ ದಿನ ಸೂರ್ಯಗ್ರಹಣ ಹೇಳತಕ್ಕಂಥದ್ದು. ಈ ಸೂರ್ಯಗ್ರಹಣ ಪಿತೃಪಕ್ಷದಲ್ಲಿ ಅಮಾವಾಸ್ಯೆ ದಿನ ಬಂದಿರತಕ್ಕಂಥದ್ದು. ಇದು ವರ್ಷದ ಕೊನೆಯ ಸೂರ್ಯಗ್ರಹಣ ಹೇಳ್ತಕ್ಕಂಥದ್ದು. ಈ ಸೂರ್ಯಗ್ರಹಣ ನಮ್ಮ ಭಾರತದಲ್ಲಿ ಆಚರಣೆ ಇಲ್ಲದೆ ಇದ್ದರೂ ಕೂಡ ಅದರ ಒಂದು ಶೇಷ, ಅದರ ಒಂದು ಛಾಯೆ ಇದ್ದೇ ಇರುತ್ತೆ, ಬಂದೇ ಬರುತ್ತೆ ಹೇಳ್ತಕ್ಕಂಥದ್ದು. ಈ ಗ್ರಹಗಳ ಚಲನ ವಲನ ಇವೆಲ್ಲವನ್ನು ನಾವು ಚಿಂತನೆ ಮಾಡಿದಾಗ ಎಲ್ಲೋ ಒಂದು ಐದು ರಾಶಿಗಳಿಗೆ ಕೋಟ್ಯಾಧಿಪತಿ ಯೋಗ, ರಾಜಯೋಗ ಹೇಳ್ತಕ್ಕಂಥದ್ದು ನಮಗೆ ಕಾಣ್ತಾ ಇರ್ತಕ್ಕಂಥದ್ದು. ಹಾಗಾದರೆ ಗ್ರಹಗಳ ಒಂದಷ್ಟು ಅವಲೋಕಗಳನ್ನು, ಚಿಂತನೆಯನ್ನು ನಾವು ಮಾಡಬೇಕಾಗಿರ್ತಕ್ಕಂಥದ್ದು. ಮೀನರಾಶಿಯಲ್ಲಿ ಶನಿಗ್ರಹವು, ಹಾಗೆ ಮಿಥುನ ರಾಶಿಯಲ್ಲಿ ಗುರುಗ್ರಹವು, ಹಾಗೆ ಕರ್ಕಾಟಕ ರಾಶಿಯಲ್ಲಿ ಶುಕ್ರ, ಹಾಗೆ ಕೇತು, ಹಾಗೆ ಕನ್ಯಾ ರಾಶಿಯಲ್ಲಿ ರವಿ, ಬುಧ, ಚಂದ್ರ, ಹಾಗೆ ಕುಂಭದಲ್ಲಿ ರಾಹು. ಹೀಗೆ ಈ ವರ್ಷದ ಸೂರ್ಯಗ್ರಹಣ ಕಾಲದಲ್ಲಿ ಇರತಕ್ಕಂತಹ ಗೋಚಾರಾದಿ ಗ್ರಹಗಳು ಅಂತ ಹೇಳ್ತಕ್ಕಂಥದ್ದು ನಾವು ಕರೆಯಲ್ಪಡ್ತೇವೆ. ಈ ಗ್ರಹಗಳು ಗೋಚರಿಸಿದಾಗ ಅದರ ಪ್ರಭಾವ ಒಂದು ಐದು ರಾಶಿಗಳ ಮೇಲೆ ತುಂಬ ತುಂಬ ಚೆನ್ನಾಗಿ ದೈವಿಕ ಬಲ, ಯೋಗ, ಅದರ ಶಕ್ತಿ ಮತ್ತು ಕೃಪಕಟಾಕ್ಷೆ ಸಂಪೂರ್ಣವಾಗಿ ಇರುತ್ತೆ ಹೇಳ್ತಕ್ಕಂಥದ್ದು. ಹಾಗಾದರೆ ಮೊದಲಿಗೆ ಬಂದು ಮೇಷರಾಶಿ ಹೇಳ್ತಕ್ಕಂಥದ್ದು. ಮೇಷರಾಶಿಯಾಧಿಪತಿ ಕುಜ ಯೋಗಕಾರಕ, ಭಾಗ್ಯಕಾರಕ ಮತ್ತು ಸುಖಕಾರಕ. ಅತ್ಯಂತ ಬಲಿಷ್ಠವಾದಂತಹ ಒಂದು ನಾಯಕತ್ವ, ಅತ್ಯಂತ ಶ್ರೇಷ್ಠವಾಗಿರ್ತಕ್ಕಂಥ ಸ್ಥಾನ, ಮಾನ, ಕೀರ್ತಿ, ಯಶಸ್ಸನ್ನು ಗಳಿಸ್ತಕ್ಕಂಥದ್ದು. ಹಾಗೆ ಯಥೇಚ್ಛವಾಗಿ ಹೇರಳವಾಗಿ ಲಾಭವನ್ನು ಹೊಂದುವಂಥದ್ದು ಮತ್ತು ಅದೃಷ್ಟವೂ ಕೂಡ ಒದಗಿ ಬರಲಿದೆ ಹೇಳತಕ್ಕಂಥದ್ದು ಸೂರ್ಯಗ್ರಹಣದ ಒಂದು ಪ್ರಭಾವದಿಂದ.
ಹಾಗೆ ಇನ್ನೊಂದು ರಾಶಿ ಬಂದು ಕರ್ಕಾಟಕ ರಾಶಿ ಹೇಳ್ತಕ್ಕಂಥದ್ದು. ಕರ್ಕಾಟಕ ರಾಶ್ಯಾಧಿಪತಿ ಚಂದ್ರ ವಿಶೇಷವಾಗಿ ಚಿನ್ನ, ಬೆಳ್ಳಿ, ಷೇರು ಮಾರ್ಕೆಟು, ಹಾಗೆ ಭೂಮಿಗೆ ಸಂಬಂಧಪಟ್ಟಂಥ ವ್ಯವಹಾರ, ಗುಪ್ತಧನ ಆಗಮನದ ವ್ಯವಹಾರಗಳಲ್ಲಿ ಅತ್ಯಂತ ಲಾಭದಾಯಕವಾದಂಥ ವ್ಯವಹಾರದಲ್ಲಿ ಮುಂದಿರುತ್ತಾರೆ ಹೇಳತಕ್ಕಂಥದ್ದು. ಹಣವೂ ಕೂಡ, ಹಣದ ಒಳಹರಿವು ಕೂಡ ಯಥೇಚ್ಛವಾಗಿ ಬರ್ತಾ ಇರುತ್ತೆ ಈ ಗ್ರಹಗಳ ಶಕ್ತಿ ಮತ್ತು ಪ್ರಭಾವದಿಂದ ಅಂತ ಹೇಳಲ್ಪಡುತ್ತೆ. ಹಾಗೆ ಇನ್ನೊಂದು ರಾಶಿ ಬಂದು ತುಲಾ ರಾಶಿ ಹೇಳ್ತಕ್ಕಂಥದ್ದು. ತುಲಾ ರಾಶ್ಯಾಧಿಪತಿ ಶುಕ್ರ ಧನಕಾರಕ, ಐಶ್ವರ್ಯಕಾರಕ, ಅಷ್ಟೈಶ್ವರ್ಯ ಸಂಪನ್ನವನ್ನು ಸಂಪತ್ತನ್ನು ಕ್ರೋಢೀಕರಣ ಮಾಡ್ತಕ್ಕಂಥದ್ದು. ಹೊಸ ಹೊಸ ಕೋಟಿಗಟ್ಟಲೆ ವ್ಯವಹಾರ ಮಾಡಲಿಕ್ಕೆ ಒಂದು ಶಕ್ತಿಯನ್ನು, ಒಂದು ಪ್ರೇರೇಪಣೆಯನ್ನು ಕೊಡಲಿಕ್ಕಿರ್ತಕ್ಕಂತಹ ಒಂದು ಗ್ರಹ ಶುಕ್ರ ಆಗ್ತಕ್ಕಂಥದ್ದು. ಅಂತಹ ಒಂದು ಶುಕ್ರನ ಒಂದು ಪ್ರಭಾವದಿಂದ ಅತ್ಯಂತ ಯಶಸ್ವಿಯಾಗಿ ಮುನ್ನಡೆಸಿಕೊಂಡು ಹೋಗುವಂಥದ್ದು ಮತ್ತು ವಿಪರೀತವಾಗಿರ್ತಕ್ಕಂತಹ ಧನ ಆಗಮನ ಬರುವಂಥದ್ದು ಇರ್ತಕ್ಕಂಥದ್ದು ತುಲಾರಾಶಿಯವರಿಗೆ. ಹಾಗೆ ಇನ್ನೊಂದು ರಾಶಿ ಬಂದು ಧನುರ್ರಾಶಿ ಹೇಳ್ತಕ್ಕಂಥದ್ದು. ಧನುರ್ರಾಶ್ಯಾಧಿಪತಿ ಗುರು, ಭಾಗ್ಯವಂತರು, ಅದೃಷ್ಟವಂತರು, ಲಾಭಾಧಿಪತಿ ಯೋಗ, ಧನಯೋಗ ಹೇಳ್ತಕ್ಕಂಥದ್ದು. ಎಲ್ಲ ಕಡೆಗಳಲ್ಲಿ ಕೂಡ ಯಶಸ್ಸಿನ ಹಾದಿ ನಿಮ್ಮದಾಗ್ತಾ ಇರುತ್ತೆ. ನೀವು ಅಂದುಕೊಂಡಂತಹ ಕೆಲಸವೂ ಕೂಡ ನೆರವೇರ್ತಾ ಇರುತ್ತೆ. ನೀವು ಯಾವುದೇ ಕೆಲಸಕ್ಕೆ ಕೈ ಹಾಕಿದರೂ ಕೂಡ ಅದು ಧನಾತ್ಮಕವಾಗಿ ಉಂಟಾಗ್ತಾ ಇರತಕ್ಕಂಥದ್ದು ಒಂದು ಅದ್ಭುತ ಯೋಗ ಅಂತಲೇ ಕೂಡ ಹೇಳಬಹುದು. ಇನ್ನೊಂದು ರಾಶಿ ಬಂದು ಕುಂಭರಾಶಿ. ಕುಂಭರಾಶ್ಯಾಧಿಪತಿ ಶನಿ ಇದ್ದರೂ ಕೂಡ ವಿಶೇಷ ಲಾಭಸ್ಥಾನ, ಶುಭಸ್ಥಾನ, ಹಾಗೆ ಧನಸ್ಥಾನ, ಹಾಗೆ ಏಕಾದಶ ಸ್ಥಾನ ಅಧಿಪತಿಗಳ ಯೋಗಗಳು ತುಂಬ ಚೆನ್ನಾಗಿ ಇರುವುದರಿಂದ ನಿಮಗೆ ಈ ವರ್ಷವೆಲ್ಲವೂ ಕೂಡ ಅತ್ಯಂತ ಗ್ರಹಣದ ಒಂದು ಪ್ರಭಾವದಿಂದ ಧನ ಬರ್ತಾನೆ ಇರುತ್ತೆ. ನೀವು ನಿಮ್ಮ ಸ್ನೇಹಿತರ ಜೊತೆ ಹೇಗೆ ವಿಪರೀತವಾಗಿರ್ತಕ್ಕಂಥ ಧನಯೋಗ, ಆನಂದ ಚಿತ್ತಯೋಗ ಇವುಗಳನ್ನೆಲ್ಲವೂ ಕೂಡ ನೀವು ಸಂತೋಷದಿಂದ ಅನುಭವಿಸ್ತಕ್ಕಂಥದ್ದು. ಭೋಗವಸ್ತು, ಭಾಗ್ಯವಸ್ತು ಇವೆಲ್ಲವೂ ಕೂಡ ವಿಪರೀತವಾಗಿ ನಿಮ್ಮ ಹಣ ನಿಮ್ಮ ಕೈಗೆ ಸೇರುತ್ತೆ. ಶತ್ರುಗಳಿಂದ ಬರಬೇಕಾಗಿರ್ತಕ್ಕಂಥ ಹಣವೂ ಕೂಡ ನಿಮ್ಮ ಕೈಗೆ ಸೇರುತ್ತೆ ಹೇಳ್ತಕ್ಕಂಥದ್ದು. ವೀಕ್ಷಕರೇ, ಒಟ್ಟಿನಲ್ಲಿ ಸೂರ್ಯಗ್ರಹಣದ ಒಂದು ಪ್ರಭಾವದಿಂದ, ಸೂರ್ಯಗ್ರಹಣದ ಒಂದು ದೆಸೆಯಿಂದ ಈ ಐದು ರಾಶಿಗಳಿಗಂತೂ ಅದ್ಭುತವಾಗಿ ಭರ್ಜರಿಯಾಗಿ ಧನಾತ್ಮಕ ಯೋಗ ಅಂತಲೇ ಕರಿಬಹುದು. ವೀಕ್ಷಕರೇ, ಇದೇ ರೀತಿ ನಿಮ್ಮ ಜೀವನ ಸುಖಮಯವಾಗಿ, ಸಂತೋಷಮಯವಾಗಿ, ಆನಂದದಾಯಕವಾಗಿ ಇರಲಿ ಅಂತ ನಾನು ಹರಿಸುತ್ತೇನೆ. ಅಷ್ಟೇ ಅಲ್ಲ ವೀಕ್ಷಕರೇ, ಇನ್ನು ನಿಮ್ಮ ನಿಮ್ಮ ವೈಯಕ್ತಿಕ ಜೀವನದ ಬದುಕಿನಲ್ಲಿ ಅನೇಕ ಲಾಭ ನಷ್ಟಗಳು, ಕಷ್ಟ ದುಃಖಗಳು, ದುಮ್ಮಾನಗಳು ಇವೆಲ್ಲವೂ ಕೂಡ ಇದ್ದರೆ ನಮಗೆ ವಾಟ್ಸಾಪ್ ಮೂಲಕ ನಿಮ್ಮ ಹೆಸರು, ಡೇಟ್ ಆಫ್ ಬರ್ತು, ನಿಮ್ಮ ಭಾವಚಿತ್ರವನ್ನು ಕಳಿಸಿದಲ್ಲಿ ಸಂಪೂರ್ಣ ವಿವರವಾಗಿ ತಿಳಿಸಿಕೊಡ್ತಾ ಇರ್ತೇವೆ ಅಂತ ಹೇಳ್ತಾ, ಈ ನಮ್ಮ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನಿಮಗೆಲ್ಲರಿಗೂ ಶುಭವಾಗಲಿ. ನಮಸ್ಕಾರ.